ವೋಟರ್ ಲಿಸ್ಟಲ್ಲಿ ಅರ್ಹ ಪಟ್ಟಿಯಲ್ಲಿ ಏನು ಇತ್ತು ಅವರಲ್ಲಿ ಒಬ್ಬರು ಕೂಡ ಸೂಚಕರು ಹಾಕೋರು ಸಿಕ್ಕಿರಲಿಲ್ಲ ವಿರೋಧ ಪಕ್ಷದವರು ಕರಡು ಮತದಾರ ಪಟ್ಟಿಯಲ್ಲಿದ್ದಂಥ ಅನರ್ಹ ಪಟ್ಟಿಯಲ್ಲಿದ್ದಂಥ ಒಬ್ಬರನ್ನು ಸೈನ್ ಹಾಕಿ ಅಪ್ಲಿಕೇಶನ್ ಹಾಕಿದರು ಅದು ಇವತ್ತು ರಿಜೆಕ್ಟ್ ಆಗಿದೆ ಮೊಟ್ಟ ಮೊದಲಿಗೆ ನನ್ನ ಮಾಲುವ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷಗಳಿಗೆ ನಾನು ಧನ್ಯವಾದವನ್ನು ಹೇಳಬೇಕಾಗ್ತದೆ ನನ್ನನ್ನು ಈ ಒಕ್ಕೂಟಕ್ಕೆ ಮೂರನೇ ಬಾರಿಗೆ ಆಯ್ಕೆ ಮಾಡೋದಕ್ಕೆ ಪಕ್ಷಾತೀತವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು ಕೊಟ್ಟಂಥ ಸಹಕಾರದಿಂದ ಆಕಸ್ಮಿಕವಾಗಿ ನಾನು ನಿರ್ದೇಶನಾಗಿ ಹೋಗಿದ್ದು ಅದರ ಮೂರನೇ ಬಾರಿಗೂ ಕೂಡ ನನ್ನ ಜೈಸೀಲ್ರಾಗಿ ಮಾಡಿದ್ದಾರೆ ಅಂತ ಇವತ್ತು ನನ್ನ ವೈಯಕ್ತಿಕವಾದ ಡಿಕ್ಲೇರನ್ನು ಮಾಡ್ಕೊತಾ ಇದ್ದೀನಿ ಇವತ್ತು ಸ್ಕೂಟ್ನಿ ಇತ್ತು ಆ ಸ್ಕೂಟ್ನಿನಲ್ಲಿ ವಿರೋಧ ಪಕ್ಷದ ಕ್ಯಾಂಡಿಡೇಟ್ ಏನಿತ್ತು ಆ ಕ್ಯಾಂಡಿಡೇಟ್ಗೆ ಸೂಸಕರ ಸಹಿತ ಸಿಕ್ಕಿರಲಿಲ್ಲ ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರುಗಳು ಕನಿಷ್ಠ ಅರ್ಹ ಏನಿತ್ತು ವೋಟರ್ ಲಿಸ್ಟಲ್ಲಿ ಅರ್ಹ ಪಟ್ಟಿಯಲ್ಲಿ ಏನು ಇತ್ತು ಅವರಲ್ಲಿ ಒಬ್ಬರು ಕೂಡ ಸೂಸಕರ ಹಾಕೋರು ಸಿಕ್ಕಿರಲಿಲ್ಲ ಇರೋದು ಪಕ್ಷದವರು ಕರಡು ಮತದಾರ ಪಟ್ಟಿಯಲ್ಲಿದ್ದಂಥ ಅನರ್ಹ ಪಟ್ಟಿಯಲ್ಲಿದ್ದಂಥ ಒಬ್ಬರನ್ನು ಸೈನ್ ಹಾಕಿ ಅಪ್ಲಿಕೇಶನ್ ಹಾಕಿದರು ಅದು ಇವತ್ತು ರಿಜಲ್ಟ್ ಆಗಿದೆ ನನ್ನದು ಸಿಂಗಲ್ ಅಪ್ಲಿಕೇಶನ್ಸ್ ಆಗಿದೆ ಅದರಿಂದ ನಾನು ನಮ್ಮ ತಾಲೂಕಿನ ಜನತೆಗೆ ಮತ್ತು ಹಾಲು ಉತ್ಪಾದಕರ ಸಹಕಾರ ಸದ್ಯಕ್ಕೆ ಧನ್ಯವಾದ ಹೇಳೋರ ಜೊತೆಗೆ ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ ಆರ್ ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಎಚ್ ಟಿ ಯು ಎಮ್ ಸಿ ಕ್ಯಾಂಪಸ್ ಟಮ್ಕ ಕೋಲಾರ ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು ಮತ್ತು ನಮ್ಮ ಕೋಲಾರ ಒಕ್ಕೂಟ ಕೋಲಾರ ಜಿಲ್ಲೆ ಇವತ್ತು ಅಪ್ಲಿಕೇಶನ್ಸ್ ಸ್ಕೂಟ್ನಿ ಫೈನಲ್ ಆಗಿದೆ ಎಲ್ಲ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ಗೆಲ್ಲಬೇಕಾಗ್ತದೆ ಅವ್ರಿಗೆಲ್ಲ ನಮ್ಮ ಕಾಂಗ್ರೆಸ್ಸಿನ ಎಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕಾಗ್ತದೆ ವಿಶೇಷವಾಗಿ ನನ್ನ ಮಾಲ್ವ ತಾಲೂಕಲ್ಲೂ ಕೂಡ ಇವತ್ತೇನು ಕೋಲಾರ ಜಿಲ್ಲೆ ಹದಿಮೂರರಲ್ಲಿ ಒಂದು ಕ್ಲಿಯರ್ ಆಗಿದೆ ಇನ್ನೂ ಒಂದು ಕಸ್ಬಾ ಇದೆ ಕಸ್ಬಾ ಅಭ್ಯರ್ಥಿ ಶ್ರೀನಿವಾಸವ್ರನ್ನೂ ಕೂಡ ಅದೇನೇ ಆಗಲಿ ಗೆಲ್ಸ್ಕೊಂಡು ಬರ್ತೇನೆ ಜೊತೆಗೆ ಮಹಿಳಾ ನಿರ್ದೇಶಕರು ಕೂಡ ಮಾಲೂ ತಾಲೂಕ್ ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಮತ್ತು ಒಕ್ಲೇರಿ ಈ ಕ್ಷೇತ್ರಕ್ಕೆ ಮಹಿಳಾ ಅಭ್ಯರ್ಥಿ ಕಾಂತಕ್ಕ ಸೋಮಣ್ಣವರು ಕೂಡ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಅಪ್ಲಿಕೇಶನ್ಸ್ ಇದೆ ಅವರು ಕೂಡ ಇವತ್ತು ಅಕ್ಸೆಪ್ಟ್ ಆಗಿದೆ ಇನ್ನೊಂದು ನಾನು ಖುಷಿ ಪಡೋದೇನೆಂದರೆ ನಮ್ಮ ಎಲ್ಲ ಕಾಂಗ್ರೆಸ್ ನಾಯಕರುಗಳಿಗೂ ರಿಕ್ವೆಸ್ಟ್ ಮಾಡೋದೇನೆಂದರೆ ಇವತ್ತು ಮಹಿಳಾ ನಮ್ಮ ಕ್ಷೇತ್ರದ ಅಭ್ಯರ್ಥಿ ಐದು ವರ್ಷ ನಿರ್ದೇಶನ ಕೆಲಸ ಮಾಡಿದ್ದು ಮತ್ತು ಇವತ್ತು ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿಯಾಗಿ ಅಪ್ಲಿಕೇಶನ್ ಫೈಲ್ ಮಾಡಿರೋದು ಇವತ್ತು ಸ್ಕೂಟ್ನಿಯಲ್ಲಿ ಅಕ್ಸೆಪ್ಟ್ ಆಗಿರೋದು ಅದ್ರ ಜೊತೆಯಲ್ಲಿ ಮುಳುಭಾಗಲೇರಡಿದೆ ಎರಡೂ ಕೂಡ ನಾವು ಅಲ್ಲಿ ನಮ್ಮ ರಾಜೇಂದ್ರ ಗೌಡರಾಗಿರ್ಬೋದು ಒಂದು ಕ್ಷೇತ್ರಕ್ಕೆ ಇನ್ನೊಂದು ಸರ್ವಜ್ರಿ ಗೌಡರಾಗಿರ್ಬೋದು ಒಂದು ಕ್ಷೇತ್ರಕ್ಕೆ ಅದು ಕೂಡ ಅಲ್ಲಿ ಆದಿನಾರಾಯಣ ಮತ್ತು ಮಂಜುನಾಥವರು ನಮ್ಮ ಕೋಲಾರ ಶಾಸಕರು ತುಂಬ ಜವಾಬ್ದಾರಿಯಿಂದ ಜವಾಬ್ದಾರಿ ತಗೊಂಡ್ರಿಂದ ಅಲ್ಲೂ ಕೂಡ ಗೆಲ್ತವೆ ಎರಡು ಕೆಡು ಗೆಲ್ತವೆ ಕೋಲಾರ ತಾಲೂಕು ಮೂರು ನಿರ್ದೇಶಕರಾಗಿದೆ ಒಂದು ನಮ್ಮ ಗೌಡರು ಒಂದು ಕ್ಷೇತ್ರಕ್ಕೆ ಇನ್ನೊಂದು ಕ್ಷೇತ್ರಕ್ಕೆ ನಮ್ಮ ರಮೇಶ್ ಒಂದು ಕ್ಷೇತ್ರಕ್ಕೆ ಇನ್ನೊಂದು ಕ್ಷೇತ್ರಕ್ಕೆ ಸೋಮಣ್ಣ ನಾಗನಾಳ ಸೋಮಣ್ಣವ್ರ ಒಂದು ಕ್ಷೇತ್ರಕ್ಕೆ ಒಳ್ಳೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ಸ್ ಇಲ್ಲೂ ಕೂಡ ಎಮ್ ಎಲ್ ಸಿ ಅವರು ಅನಿಲ್ ಅವರು ಮತ್ತು ಶಾಸಕರು ಕೂಡ ತುಂಬ ಒಗ್ಗಟ್ಟ ಕೆಲಸ ಮಾಡ್ತಾರ್ದಿಂದ ಆ ಮೂರು ಕೂಡ ಗೆಲ್ತದೆ ಶ್ರೀನಿವಾಸ ಪರ ಕೂಡ ಅಷ್ಟೇ ಒಂದು ಕ್ಷೇತ್ರಕ್ಕೆ ಮಂಜುನಾಥ್ ಇನ್ನೊಂದು ಸೋತ ಕ್ಷೇತ್ರಕ್ಕೆ ನಮ್ಮ ಅನ್ಮೇಶ್ ಅವರು ಮಾಜಿ ನಮ್ಮ ನಿರ್ದೇಶಕ ಕೆಲಸ ಮಾಡಿದಂಥವ್ರು ಆ ಎರಡೂ ಕ್ಷೇತ್ರ ಸನ್ಮಾನ್ಯ ರಮೇಶ್ ಕುಮಾರ್ ಅನ್ನೋರು ತುಂಬ ಜವಾಬ್ದಾರಿಯಿಂದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ದಾರೆ ಆ ಎರಡೂ ಕೂಡ ಗೆಲ್ತದೆ ಓವರ್ ಆಲ್ ನಮ್ಮ ಒಕ್ಕೂಟದಲ್ಲಿ ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿಗಳು ಗೆಲ್ತಾರೆ ಅದ್ರ ಜೊತೆಗೆ ವಿಶೇಷವಾಗಿ ಕೋಲಾರ ಮಹಿಳಾ ನಿರ್ದೇಶಕರು ಮೊದಲು ಒಂದಿತ್ತು ಕೋಲಾರ ಜಿಲ್ಲೆಗೆಲ್ಲ ಅದೇ ನೆನಪಿದೆ ನನಗೆ ಅದು ಎರಡೂ ಕೂಡ ಆಗಿದೆ ಒಂದು ಕಡೆ ಮಾಲೂರು ಬಂಗಾರಪೇಟೆ ಕೆ ಜಿ ಅಪ್ಪ ಆದರೆ ಇನ್ನೊಂದು ಕಡೆ ಕೋಲಾರ ಮತ್ತು ಮುಳುಬಾಗಲು ಶ್ರೀನಿವಾಸಪುರಕ್ಕೆ ನಮ್ಮ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ರೇಣುಕಮ್ಮನವರು ಈಗಾಗಲೇ ನಮ್ಮ ಪ ಪಕ್ಷದ ನಾಯಕರು ತೀರ್ಮಾನ ಮಾಡಿದ್ದಾರೆ ಅದು ಕೂಡ ಅಷ್ಟೇ ಅತಿ ಹೆಚ್ಚಿಗೆ ಮುಳುಬಾಗಲು ಮತ್ತು ಕೋಲಾರ ಓಟ್ ಇರೋದ್ರಿಂದ ಮತ್ತು ಶ್ರೀನಿವಾಸಪುರ ಇರೋದ್ರಿಂದ ಎಲ್ಲ ನಮ್ಮ ನಾಯಕರುಗಳೆಲ್ಲರೂ ಕೂಡ ಆ ಮಹಿಳಾ ನಿರ್ದೇಶಕರು ಗೆಲ್ಲಿಸಿ ನಮ್ಮ ಮೆಜಾರಿಟಿ ಅದು ಒಬ್ಬ ರೈತ ಮಹಿಳೆ ಮೆಜಾರಿಟಿ ನಮ್ಮ ಆಡಳಿತ ಮಾಡಲಿ ಬರ್ತದೆ ನಮ್ಮ ಮಿಲ್ಕ್ಯೂ ನನಗೆ ಇವತ್ತೇನು ನಿರ್ದೇಶಕಲಾಗಿ ಬರೋರು ಎಲ್ಲ ಕೂಡ ರೈತರು ರೈತರ ಮಕ್ಕಳು ಮತ್ತು ಸಮಸ್ಯೆಯೇ ಕಟ್ಟಿರೋಂಥವ್ರು ಸಮಸ್ಯೆ ಕಟ್ಟಿದ್ವಿ ನಾನು ಒಂದು ಖುಷಿ ಪಡೋದೇನೆಂದರೆ ಇವತ್ತು ಕೆಲವು ನಾಯಕರುಗಳು ಟೀಕೆ ಟಿಪ್ಪಣಿಗಳು ಇದ್ದೆ ನಾನು ನೋವು ಕೂಡ ಆಗ್ತದೆ ಒಂದು ಕಡೆ ಯಾಕೆ ಅಂತ ಇವತ್ತು ನಾವೇನಾದರೂ ಆ ಟೀಕೆ ಟಿಪ್ಪಣಿಗಳು ನಿಜ ಆಗಿದ್ದರೆ ಇವತ್ತು ಮಾಲೋತ್ಥಾನ ಜನತೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳು ತಿರಸ್ಕರಿಸ್ತಾಯಿದ್ರು ಇವತ್ತು ಅಕ್ಸೆಪ್ಟ್ ಮಾಡಿದ್ದಾರೆ ನಂಜೇಗೌಡರು ಹತ್ತು ವರ್ಷ ನಾವು ಇಲ್ಲಿಂದ ಕಳಿಸಿದ ಮೇಲೆ ಆ ಸಂಸ್ಥೆನಲ್ಲಿ ಯಾವ ರೀತಿ ಕೆಲಸ ಮಾಡಿದ್ದಾರೆ ಆಡಳಿತ ಮಂಡಳಿ ಸಹಕಾರ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಸಹಕಾರ ಮಂತ್ರಿಗಳು ರಾಜಣ್ಣವರು ಮತ್ತು ಜಿಲ್ಲಾ ಮಂತ್ರಿಗಳಾದಂಥ ಸುರೇಶ್ ಅವರು ಎಲ್ಲ ಶಾಸಕರು ಸಹಕಾರವನ್ನು ತಗೊಂಡು ಸುಧಾಕರ್ ಸಾಹೇಬರು ಎರಡು ಜಿಲ್ಲೆಯ ನಾಯಕರು ಇವರೆಲ್ಲರ ಸಹಕಾರವನ್ನು ತಗೊಂಡು ಮತ್ತು ಕರ್ನಾಟಕ ರಾಜ್ಯದಲ್ಲಿ ಈ ಅವಧಿ ಆಡಳಿತ ಮಂಡಳಿ ಸರ್ಕಾರ ಸಹಕಾರದಿಂದ ಎಮ್ ಬಿ ಕೆ ಗೋಡಂಡೇರಿ ಆಗಿರ್ಬೋದು ಸೋಲಾರ್ ಪ್ಲ್ಯಾಂಟ್ ಆಗಿರ್ಬೋದು ಐಸ್ ಕ್ರೀಮ್ ಪ್ಲ್ಯಾಂಟ್ ಆಗಿರ್ಬೋದು ನಮ್ಮ ಹಾಸ್ಟ್ಲು ಹಾಲು ಉತ್ಪಾದಕರ ಮಕ್ಕಳಿಗೆ ಬೆಂಗಳೂರು ಆಸ್ಟಲ್ ಮಾಡಿರ್ಬೋದು ಇತಿಹಾಸ ಪುಟಗಳಲ್ಲಿ ಉಳ್ಕೋಂಥದು ಐದು ವರ್ಷ ಆಡಳಿತ ಮಂಡಳಿ ಸರ್ಕಾರದ ಸಹಕಾರವನ್ನು ತಗೊಂಡು ಮಾಡಿದರೂ ಸಹಿತ ವೈಯಕ್ತಿಕವಾಗಿ ಟೀಕೆ ಮಾಡೋರಿಗೆ ನನ್ನ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳು ನಾನು ಇನಾಮಿನೇಷನ್ ಮಾಡೋ ಮುಖಾಂತರ ಒಂದು ಸಂದೇಶವನ್ನು ಈ ಕೋಲಾರ ಕೋಲಾರ ಜಿಲ್ಲೆಯ ಜನತೆಗೆ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಕೊಟ್ಟಿದ್ದಾರೆ ದಯವಿಟ್ಟು ಎಲ್ಲ ಮುಖಂಡರು ಒಟ್ಟಿಗೆ ಒಗ್ಗಟ್ಟೆ ಕೆಲಸ ಮಾಡಿ ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿನ ಗೆಲ್ಲಿಸ್ಕೊಂಡು ಕೋಲಾರ ಒಗ್ಗೂಡ ಆಡಳಿತ ಮಂಡಳಿಯನ್ನು ಆಡಳಿತ ಐದು ವರ್ಷ ನಡೆಸಿದ್ವಿ ಮತ್ತೆ ನಮ್ಮದೇ ಆಡಳಿತ ಬರ್ತದೆ ಅದರಲ್ಲಿ ಅನುಮಾನ ಇಲ್ಲ ನಮಸ್ಕಾರ